ಸ್ನೇಹಿತರೆ, ಮದುವೆಯಾಗಿ ಒಂದು ವರ್ಷದೊಳಗೆ ಕಾಮಿಡಿ ಕಿಲಾಡಿ ಜೋಡಿಗಳ ಬಾಳಲ್ಲಿ ಬಿರುಗಾಳಿ. ಸಂಸ್ಕಾರ ಬಿಟ್ಟ ಸುಷ್ಮಿತಾ ವಿರುದ್ಧ ತಿರುಗಿ ಬಿದ್ದ ನೆಟ್ಟಿಗರು. ಇದೀಗ ಜಗ್ಗಪ್ಪ ಡಿವೋರ್ಸ್. ಹಾಗಾದ್ರೆ ಏನಿದೆ ಸುದ್ದಿ? ನಿಜಕ್ಕೂ ಇವರಿಬ್ಬರದ್ದು ಡಿವೋರ್ಸ್ ಆಯ್ತಾ? ಏನಿದು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಸೆಲೆಬ್ರಿಟಿಗಳಲ್ಲಿ ಇದೆಲ್ಲ ಕಾಮನ್ ಅಂತ ನೀವು ಕೂಡ ಅನ್ನೋದಾದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಕನ್ನಡದ ಟಿವಿ ಆರ್ಟಿಸ್ಟ್ಗಳಾದ ಸುಷ್ಮಿತಾ ಹಾಗೂ ಜಗ್ಗಪ್ಪ ಸೆಲೆಬ್ರಿಟಿ ಜೋಡಿ. ಮಜಾ ಭಾರತದ ಮೂಲಕ ಪ್ರಸಿದ್ಧಿಗೆ ಬಂದ ಈ ಜೋಡಿ ಕಳೆದ ವರ್ಷದ ನವೆಂಬರ್ನಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದರು. ಸಾಕಷ್ಟು ಶೋಗಳಲ್ಲಿ ಜೊತೆಯಾಗಿ ಭಾಗವಹಿಸಿದ್ದ ಜೋಡಿ ವೇದಿಕೆಯ ಮೇಲೆ ಸಾಕಷ್ಟು ಬಾರಿ ಗಂಡ ಹೆಂಡತಿ ಪಾತ್ರದಲ್ಲಿಯೇ ನಟಿಸಿದ್ದರು. ಇಬ್ಬರ ನಡುವಿನ ಪ್ರೀತಿಯನ್ನ ತುಂಬಾ ಸೀಕ್ರೆಟ್ ಆಗಿಯೇ ಇಟ್ಟಿದ್ದರು. ಮದುವೆಯಾಗುವ ಕೆಲ ತಿಂಗಳ ಹಿಂದೆ ಖಾಸಗಿ ಚಾನೆಲ್ ಶೋ ಒಂದರಲ್ಲಿ ಸುಷ್ಮಿತಾ ನೇರವಾಗಿ ಜಗ್ಗಪ್ಪನಿಗೆ ಆನ್ ಏರ್ ಅಲ್ಲೇ ರಿಂಗ್ ತೋರಿಸಿ ಪ್ರಪೋಸ್ ಮಾಡಿದ್ದರು. ಜಗ್ಗಪ್ಪ ಕೂಡ ಇದನ್ನ ಒಪ್ಪಿಕೊಂಡು ಮದುವೆಯಾಗಿದ್ದರು. ಅದಾದ ಬಳಿಕ ಜಗ್ಗಪ್ಪ ಭರ್ಜರಿ ಬ್ಯಾಚುಲರ್ಸ್ ಅನ್ನೋ ರಿಯಾಲಿಟಿ ಶೋನ ವಿನ್ನರ್ ಕೂಡ ಆಗಿದ್ದರು. ಇತ್ತೀಚೆಗೆ ಗಾಂಧಿ ಬಜಾರ್ನಲ್ಲಿ ಸುಷ್ಮಿತಾ ಜಗ್ಗಪ್ಪ ಶಾಪಿಂಗ್ ಆಗಿ ಬಂದಿದ್ದಾರೆ. ಈ ವೇಳೆ ಅವರ ಲುಕ್ ಬಗ್ಗೆ ಟ್ರೋಲ್ ಮಾಡಲಾಗುತ್ತಿದೆ. ಸಖತ್ ಮಾಡರ್ನ್ ಡ್ರೆಸ್ನಲ್ಲಿ ಬಂದಿದ್ದ ಆಕೆ ಕತ್ತಲ್ಲಿ ತಾಳಿ ಧರಿಸಿರಲಿಲ್ಲ. ಇದಕ್ಕೆ ಕಾರಣ ಅವರನ್ನ ಟ್ರೋಲ್ ಮಾಡಲಾಗುತ್ತಿದೆ. ಇನ್ನು ಬಿಳಿ ಬಣ್ಣದ ಡ್ರೆಸ್ನಲ್ಲಿ ಬಂದಿದ್ದ ಸುಷ್ಮಿತಾ ಜಗ್ಗಪ್ಪ ಅವರ ಕುತ್ತಿಗೆಯಲ್ಲಿ ತಾಳಿ ಇದ್ದಿರಲಿಲ್ಲ. ಇತ್ತೀಚೆಗೆ ಮದುವೆಯಾದ ಅಂಬಾನಿ ಸೊಸೆಯ ಕತ್ತಲ್ಲಿ ತಾಳಿ ಹಾಕಿಕೊಂಡು ತಿರುಗಾಡುವಾಗ ನಿಮಗೆಲ್ಲ ಏನಾಗಿದೆ ಎಂದು ಯೂಸರ್ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವರು ಆದಷ್ಟು ಬೇಗ ನಿಮ್ಮಿಬ್ಬರ ಡೈವರ್ಸ್ ಆಗಲಿ ಎಂದು ಅಪಶಕುನ ನುಡಿದಿದ್ದಾರೆ. ಇವರಿಗೆಲ್ಲ ಸ್ವಲ್ಪ ಬೆಳೆದರೆ ಸಾಕು, ತಾಳಿ ಏನೂ ಬೇಕಿಲ್ಲ, ಬರೀ ಶೋಕಿ ಅಷ್ಟೇ, ಮದುವೆ ಅಂದ್ರೆ ಕಾಟಾಚಾರ ಎಂದು ಕಮೆಂಟ್ ಮಾಡಿದ್ದಾರೆ. ಅಂತ ಅಂಬಾನಿ ಸೊಸೆನೇ ಪ್ಯಾರಿಸ್ಗೆ ಹೋದಾಗ ತಾಳಿ ತೆಗೆದಿರಲಿಲ್ಲ. ಇನ್ನು ನೀವುಗಳು ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಲಿ ಕೊಡೆ ಹಿಡಿಯೋರು, ನೀವೆಲ್ಲ ಹೆಣ್ಣು ಕುಲಕ್ಕೆ ಕಂಟಕ ನೀವುಗಳು ಎಂದು ಸುಷ್ಮಿತಾ ಲುಕ್ಗೆ ಕಿಡಿಕಾರಿದ್ದಾರೆ. ನಿಮ್ಮ ಕತ್ತಲ್ಲಿ ನಿಮ್ಮ ಗಂಡ ಕಟ್ಟಿದ ಕರಿಮಣಿಯೇ ಕಾಣ್ತಿಲ್ವಲ್ಲ ಎಂದು ಮತ್ತೊಬ್ಬರು ಬರೆದಿದ್ದಾರೆ. ಅವಳು ಸಂಡೇ ಬಜಾರ್ ಅಲ್ಲಾದ್ರೂ ಹೋಗ್ಲಿ, ಗಾಂಧಿ ಬಜಾರಲ್ಲಾದ್ರೂ ಹೋಗ್ಲಿ, ನಮಗೇನು? ಯಾಕೆ ಮನುಷ್ಯರು ಭೂಮಿ ಮೇಲೆ ಓಡಾಡೋದಿಲ್ವಾ? ನಿಮ್ಮ ಕಣ್ಣಿಗೆ ಬಡವರು ಯಾರು ಓಡಾಡೋದು ಕಾಣಿಸೋದಿಲ್ವಾ ಎಂದು ಅವರ ವಿಡಿಯೋ ಪೋಸ್ಟ್ ಮಾಡಿದ ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಬೈದಿದ್ದಾರೆ. ಇನ್ನು ತಾಳಿ, ಕಾಲುಂಗುರ ಮನೆಯಲ್ಲಿ ಗಂಡನ ಕಾಳಜಿ, ಮಕ್ಕಳ ನೆಮ್ಮದಿ ಮಾಡುವ ತಾಯಂದಿರ ಸ್ವತ್ತು, ಟಿಆರ್ಪಿಯಿಂದ ಓಡುವ ಹೆಣ್ಣು ಕುದುರೆಗಳಲ್ಲ ಎಂದು ಯೂಸರ್ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ತಾಳಿ ಇಲ್ಲ, ಕಾಲುಂಗುರ ಇಲ್ಲ, ಏನಾಗಿದೆ ನಿಮಗೆಲ್ಲ ಎಂದು ಇನ್ನೊಬ್ಬರು ಬರೆದಿದ್ದಾರೆ. ಇಂಥವರಿಂದಾನೇ ನಮ್ಮ ಸಂಸ್ಕೃತಿ ಹಾಳಾಗ್ತಾ ಇರೋದು. ತಾಳಿ ಮಹತ್ವ ಗೊತ್ತಿಲ್ಲದೆ ಇರೋ ನಿನಗೆ ಮದುವೆ ಯಾಕೆ ಬೇಕಿತ್ತು ತಾಯಿ, ತೂ ನಿನ್ನ ಜನ್ಮಕ್ಕೆ ಎಂದು ಬೈದಿದ್ದಾರೆ. ಅಷ್ಟೇ ಅಲ್ಲ, ಆದಷ್ಟು ಬೇಗ ನಿಮ್ಮಿಬ್ಬರ ಡಿವೋರ್ಸ್ ಆಗಲಿ ಅಂತ ಅಪಶಕನ ನುಡಿದಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ.